ಮಲ್ಲಿಗೆ ಇಡ್ಲಿ ಸೈಜ್ ನೋಡಿ.
ಸುಮಧುರ, ಅತಿ ಮಧುರ, ಫ್ಲಫಿ ಫ್ಲಫಿ ಆಗಿರೋ ಮೈಸೂರು ಮಲ್ಲಿಗೆ ಇಡ್ಲಿನ ತಿನ್ಕೊಂಡ್ವಿ, ಮಸ್ತಿತ್ತು. ಈಗ ನಾವು ಬಂದಿದ್ದು ಸೀದಾ G R S fantasy park. ಮಸ್ತ್ ಇರುತ್ತೆ ಅಂತ ಗೊತ್ತು, ಬನ್ನಿ ಹೋಗಿ ಏನು ಮಾಡ್ತೀವಿ ಅಂತ ನೋಡೋಣ ಅಂತೆಲ್ಲರು.
ಕಲ್ಲಿಲ್ಲಲ್ಲ. ನಮಸ್ಕಾರ ಕರ್ನಾಡು, ಇವತ್ತು ಮೂರನೇ ದಿನ. ಎಲ್ಲಿಗೆ ಬಂದಿದ್ದೀವಿ? G R S fantasy park. ಹೌದು, ಮಲ್ಲಿಗೆ ಇಡ್ಲಿ ತಿನ್ಕೊಂಡು ಜಿ ಆರ್ ಎಸ್ ಪಾರ್ಕಿಗೆ ಬಂದಿದ್ದೀವಿ. ಇಲ್ಲಿ ಏನು ಮಾಡಬೇಕು, ಎಂತ ಮಾಡಬೇಕು ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಬನ್ನಿ, let's go. G R S fantasy ಪಾರ್ಕಿಗೆ ಬಂದಿದ್ದೀವಿ. ಇಲ್ಲಿ ವಾಟರ್ ಗೇಮ್ಸ್ ಇದೆ, ಅಪ್ ಅಂಡ್ ಡೌನ್ ಗೇಮ್ಸ್ ಇದೆ, so many games, snow park ಇದೆ. ಏನು ಮಾಡ್ತೀವಿ, ಎಂತ ಮಾಡ್ತೀವಿ ಅಂತ ಒಳಗೆ ಹೋಗ್ತಾ ಹೋಗ್ತಾ ನಮಗೂ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗುತ್ತೆ. ಬನ್ನಿ, ಟಿಕೆಟ್ ತೊಗೋಬೇಕು ಫಸ್ಟು, ವಿಚಾರಿಸ್ಕೊಂಡು ಟಿಕೆಟ್ ತೊಗೊಳ್ಳೋಣ ಅಂತ. ಪಾರ್ಕಿಂಗ್ ಅಟ್ ಓನರ್ಸ್ ರಿಸ್ಕ್ ಅಂತ ಒಂದು ಬೋರ್ಡ್ ಹಾಕೊಂಡ್ಬಿಟ್ಟಿರ್ತಾರೆ. ಸೊ ಕಾಂಬೋ ಕ್ಲಾತ್ ಅಂತೆ, ವಾಟರ್ ಪಾರ್ಕ್ ಎಸೆನ್ಷಿಯಲ್ಸ್. ನಾವು ನೀರು ಆಟ ಏನು ಆಡಬೇಕು ಅನ್ನೋ ಮನಸ್ಸಿಲ್ಲ, ಬಟ್ let's see. ಇಲ್ಲೇನೋ ಸ್ಕ್ಯಾನರ್ ಇದೆ, ಬುಕ್ your tickets ಅಂತ. ಬನ್ನಿ ನೋಡುವ. G R S fantasy park, fantasy park, snow park, up and down museum ಅಲ್ಲಿ ನಾವು ಹೋಗ್ತಿರೋದು ಅಪ್ ಅಂಡ್ ಡೌನ್ ಮ್ಯೂಸಿಯಮಿಗೆ ಮಾತ್ರ. Because ಇಬ್ಬರೇ ಇರೋದ್ರಿಂದ ನಮಗೆ ಇವೆಲ್ಲ ಆಡಬೇಕು ಅಥವಾ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಸರಿ ಆಗಲ್ಲ. So we are going only to Up and Down museum. ನಾನ್ನೂರ ಐವತ್ತು ರೂಪಾಯಿ ಒಬ್ಬರಿಗೆ, ಇಬ್ಬರಿಂದ ಒಂಬೈನೂರು ರೂಪಾಯಿ ಆಗಿದೆ. ಸೊ ಬನ್ನಿ ತೋರಿಸ್ತೀನಿ. How is going to Up and Down museum ನೋಡಿ, Up and Down museum. Snow park ಇಲ್ಲೇ ಇದೆ, ಅಪ್ ಅಂಡ್ ಡೌನ್ ಮ್ಯೂಸಿಯಮ್ಮು ಇಲ್ಲೇ ಇದೆ. ಮತ್ತೆ ಬನ್ನಿ ಹೋಗೋಣ. ಅಪ್ ಅಂಡ್ ಡೌನ್ ಮ್ಯೂಸಿಯಂ ಆ ಕಡೆ ಇದೆ, ಇದೆಲ್ಲ ಸ್ನೋ ಪಾರ್ಕು. ಸ್ನೋ ಪಾರ್ಕ್ ನೀವೆಲ್ಲ ನೋಡಿದ್ರೆ ನಾವು ಗೋವಾದಲ್ಲಿ ಹೋಗಿದ್ವಿ. ಸೊ ಮತ್ತೆ ನಮಗೆ ಅಲ್ಲಿ ಹೋಗ್ಲಿಕ್ಕೆ ಇಷ್ಟ ಇಲ್ಲ. So we only going to Up and Down museum. ಏ ನೋಡಿ, ಇವಾಗ ಈ ಕಾರ್ ಮೇಲೆ ನಾವು ಹೆಂಗೆ ಹತ್ಕೊಂಡು ಹೋಗ್ತೀವಿ ಅಂತ. ಕಾರ್ ನಮ್ಮ ಕೆಳಗಿದೆ, ಮೇಲ್ಗಡೆ ಆರಾಮಾಗಿ ಹತ್ಕೊಂಡು ಹೋಗ್ತಾ ಇದ್ದೀವಿ ಮೇಲೆಲ್ಲ ನೋಡಿಕೊಂಡು. ಫುಲ್ಲು ಲೈಟಿಂಗ್ಸ್ ಜಾಗ ಮಗ.
ಡೋರ್ ನೋಡಲ್ಲ ನಿನ್ ಪಕ್ಕ.
ಹಳೇ ಕಾಲದ ಸ್ಕೂಟಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಪೇಪರಲ್ಲಿ ಬಿಡಿಸ್ದಂಗಿದಾವೆಲ್ಲ ಚಿತ್ರ ಚಿತ್ರ ಬಿಡಿಸ್ದಂಗೆ ಐತೆ ಗೋಡೆ ಮೇಲೆಲ್ಲ.
ಇಬ್ರು. ಓಕೆ, ನಾರ್ಮಲ್.
Wow, fantastic.
Sing sing ಅಲ್ಲ ಮೇಡಮ್ ಇದು?
ಒಂದೇ ಕೈಯಲ್ಲಿ ಮಾಡ್ತಾ ಇದ್ದೀನಿ ಸಾಹಸ, ಬೆಡ್ ಮೇಲೆ ನನ್ನ ಸಾಹಸ.
ಕುತ್ಕೋ
ಈಗ ನಾನು ಮೇಲೆ ಹತ್ಕೊಂಡು ಹೋಗ್ತೀನಿ ನೋಡಿ, ಔಟ್ಪುಟ್ ತೋರಿಸ್ತೀನಿ ನೋಡಿ ನಿಮಗೆ ಹೆಂಗೆ ಬಂದಿದೆ ಅಂತ.
ಸರ್, ಎಲ್ಲ ಹೋಗು.
ಫುಲ್ ಹತ್ತು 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 ಶೂಟ್ ಮಾಡಿದ್ರೆ ಹಂಗೆ ವಾಲ್ಕೊಂಡ್ ಬೀಳದೆ.
ಹೇಳಿ.
ಸೀದಾ ಮೇಕಪ್ ಮಾಡ್ಕೋತೀನಿ ಅಂದ್ರೆ ಎರಡು ತಾಸು ಬೇಕು, ಇನ್ನು ಉಲ್ಟಾ ನಿಂತು ಮೇಕಪ್ ಮಾಡ್ಕೋತೀನಿ ಅಂದರೆ ನೀವೇ ಯೋಚನೆ ಮಾಡಿ. ಬನ್ನಿ ಬನ್ನಿ ಬಚ್ಚಲ್ ಮನೆಗೆ ಬನ್ನಿ.
ಬಟ್ಟೆ ತೊಳಕು.
ಏನು ಮಾಡೋಣ ಬಚ್ಚಲ್ ಮನೇಲಿ? ವಾಷಿಂಗ್ ಮಿಷಿನಲ್ಲಿ ಹಾಕಿರೋ ಬಟ್ಟೆ ತೆಗೆಯೋಣ.
ಹಾಂ,
ಎತ್ರಿ ಬಟ್ಟೆ ಎಲ್ಲ ಗ್ರಾವಿಟೇಷನಲ್ ಆಪೋಸಿಟ್ ಅವು ಕೆಳಗೆ ಬೀಳುವಲ್ದು, ನಾವೇ ಎತ್ತಬೇಕು. ಇಲ್ಲಿ ಎಲ್ಲನೂ ಉಲ್ಟಾ. ಈ ಉಲ್ಟಾನ ಸೀದಾ ಮಾಡಬೇಕು ಅಂದರೆ ನೀವು ಉಲ್ಟಾ ಆದರೆ ಮಾತ್ರ ಸೀದಾ ಕಾಣುತ್ತೆ. ನೀವು ಸೀದಾ ಇದ್ದರೆ ಈ ಉಲ್ಟಾ ಸೀದಾ ಕಾಣಲ್ಲ, ನೀವು ಉಲ್ಟಾ ಆದರೆ ಮಾತ್ರ ಈ ಉಲ್ಟಾ ನಿಮಗೆ ಸೀದಾ ಕಾಣುತ್ತೆ.
ಹ್ಞೂ,
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ, ಮೋಹಿನಿಯ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು.
ಡಮ್ಮಿ ಹಂಗೆ.
ಈ ಥರ ಯಾರಾದರೂ ನಡೆಯೋಕ್ಕೆ ಸಾಧ್ಯನಾ? ನಡೆದು ಬಿಡ್ರಪ್ಪ, ಹೌದು ಅಂದ್ಬಿಡ್ತೀನಿ. ಚಾನ್ಸೇ ಇಲ್ಲ. ಸೈಕ್
ಬ ಹಿಡ್ಕೊಂಬಂಗೆ ಇಳ್ಕೊಂಬಂಗೆ.
ಸೈಕ್ ಆಗಿದೆ ಮಾತ್ರ. ಸೈಕಾಗೋದೆ ಸೈಕಾದೆ, ನಾನು ನೋಡಿ ಸೈಕಾದೆ. ನಮ್ಮ ಮುಂದಿನ ಪಯಣ ಉಲ್ಟಾ ಪ್ರದೇಶಕ್ಕೆ. ಎಲ್ಲ ತಲೆ ಕೆಳಗೆ ನೋಡಿದ್ರೆ ಚಾಕ್ಲೇಟ್ ಚಾಕ್ಲೇಟ್ ಥರ ಇದ್ದಾವೆ ಆ ಸೋಫಾ ಸೆಟ್ಟು. ನಿಧಾನಕ್ಕೆ ಹುಷಾರ ಕೈ ಒಂದೊಂದೇ ಒಂದೊಂದೇ ಇಟ್ಟು ಏನೋ ಇಟ್ಟಿದ್ದಾರೆ ಸೋಕೇಶಲ್ಲಿ ಅಂತ ನೋಡ್ಕೊಂಡು ನಿಂತ್ಕೋಬೇಕು. ಹೆಂಗಿದೆ ಅಲ್ವಾ ಉಲ್ಟಾ ಜೀವನ. ಗೋಡೆಯನ್ನು ಗುದ್ದಿ ಇಟ್ಟಂಗಿಯೆಲ್ಲ ಪುಡಿ ಪುಡಿ ಮಾಡಿ ನಿಂತಿರುವ ವೀರವನಿತೆ.
ಹಾ, ನಮ್ಮ ಹತ್ರನೇ ಇದೆ.
ಇವಾಗ ಒಂದು ಎಕ್ಸೈಟಿಂಗ್ ಆಟ ತೋರ್ಸೋಕೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಕಲರ್ ಎಲ್ಲ ಸಖತ್ತಾಗಿದೆ, ಏನೇನೋ ಗೋಡೆಗೆ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ ನೋಡಿ. ಅಲ್ಟಿಮೇಟ್ ಇದೆ ಮಾತ್ರ, ಕತ್ತಲ್ ಸಖತ್ತಾಗಿ ಕಾಣುತ್ತೆ.
ಅಲ್ಲಿ ಫೋಟೋ ತಗೋಬೋದು ನೋಡ್ತಾನೆ. ಆ ಮೈ ಗಾಡ್ ಸೋನು, ಅಯ್ಯಪ್ಪ, ತಲೆ ತಿರುಗ್ತೈತೆ. There's a mirror. ಅಯ್ಯವ್ವ, ಕಳ ಬೀಳ್ತಾ ಇದೀವಿ, ಕಳ ಬೀಳ್ತಿದೀವಿ ಅನಿಸ್ತಿಲ್ಲ ನಿಂಗೆ? ಅದು ತಿರುಗ್ತಾ ಇಲ್ಲ. ಹಾ,
ಸೊ ಅಪ್ ಅಂಡ್ ಡೌನ್ ಮುಗೀತು ಮ್ಯೂಸಿಯಮು. ಒಂದಷ್ಟು ಫೋಟೋಗಳು ಹಾಕಿದ್ದೀವಿ, ವಿಡಿಯೋಗಳು ಹಾಕಿದ್ದೀವಿ. ಟಡಾನ್ ಟಡಾನ್ ಟಡಾನ್. ಚಪ್ಪಲಿ ಹಾಕೊಳ್ಳಂಬ.
So up and down museum ನೋಡ್ಕೊಂಡ್ವಿ. ಈಗ ಸೀದಾ ನಾವು ರೂಮಿಗೆ ಹೋಗ್ತಾ ಇದ್ದೀವಿ. ಊಟ ಮಾಡಿಕೊಂಡು ರೆಸ್ಟ್ ಮಾಡ್ಕೋತೀವಿ, ಮತ್ತು ಇಸ್ಕೊಂಡು ಹೋಗ್ತೀವಿ. I think ಇಷ್ಟೇ ಮೈಸೂರು ಇಲ್ಲಿ ಸುತ್ತಮುತ್ತ ಅಂತ ನಮಗೆ ನೋಡೋಕ್ಕಿರೋದು ಇಷ್ಟೇ. ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ರೆಸ್ಟ್ ಬಗ್ಗೆ ಸ್ವಲ್ಪ ಜಾಸ್ತಿನೇ ಕಾನ್ಸಂಟ್ರೇಟ್ ಮಾಡ್ತೀವಿ, because long drive ನಾಳೆ ಊರಿಗೆ ಹೋಗಬೇಕು. ಸೊ ಟಯರ್ಡ್ನೆಸ್ ನನಗೆ ಬೇಡ, ಆರಾಮ್ಸೆ ಫ್ರೆಶ್ ಆಗಿ ಆ, ಮತ್ತೆ ಡ್ರೈವಿಂಗ್ ಸ್ಟಾರ್ಟ್ ಮಾಡಬೇಕು. ನಾಳೆ ನನ್ನ ಲಾಂಗ್ ಡ್ರೈವ್ ಇದೆ. ಸೊ ಅದಕ್ಕೆ ಇವತ್ತೇನು ರಿಸ್ಕ್ ತಗೊಳ್ದಿರ ಆರಾಮಾಗಿ ಊಟ ಮಾಡಿ ನೆಮ್ಮದಿಯಾಗಿ ಮಧ್ಯಾಹ್ನ ನಿದ್ದೆ ಮಾಡಿ ಅಥವಾ ಏನಾರ ವ್ಲಾಗ್ ಎಡಿಟ್ ಮಾಡಿಕೊಂಡು ಸಂಜೆ ಇಸ್ಕಾನಿಗೆ ಹೋಗಿ ನಮ್ಮ ಚಾಂಟಿಂಗ್ ಎಲ್ಲ ಮುಗಿಸ್ಕೊಂಡು ಬೆಳಿಗ್ಗೆ ಮತ್ತು ನಾಳೆ ಹೊರಟು ಬಿಡ್ತೀವಿ. ಆ, ಇಷ್ಟೇ I think Mysuru ನಮ್ಮದು ಟ್ರಿಪ್ ಪ್ಲ್ಯಾನ್ ಅನಿಸುತ್ತೆ ನನಗೆ. I don't think so there is anything else to add up to the vlog video. So ಇದು ಇಷ್ಟೇ ನಿಜನೇ ಆಗಿದ್ದರೆ ನಿಮ್ಮೆಲ್ರಿಗೂ bye bye, signing off from Mysuru video vlog ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಸೈನಿಂಗ್ ಆಫ್. ಟಾಟಾ ಮಾಡಿ ಸೋನು, ಬಾಯ್ ಬಿಟ್ಟು ಬಾಯ್ ಅನ್ನೋ.
ಬಾಯ್.
ಹ್ಞೂ ಸೊ ನಾನು ಬಾಯ್ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋವರೆಗೂ ಎಲ್ರಿಗೂ bye. Signing off directly from G R S Fantasy Park.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ ದೇವತೆಯೇ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ, ಉಸಿರಿರುವವರೆಗೂ ನಾ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂ ಅಂತೀಯ? ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ? ಅಪಾಟಿಯೇ ಅಪಾಟಿ ಕೂಗ ಅಪಾಟಿಯೋ ಅಪಾಟಿ ಕೂ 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 ಅಪಾಟಿಯೇ ಪಾಟಿರೇ ಅಪಾಟಿ ತೇ ಅಪಾಟಿಯೇ ಅಪಾಟಿಯೇಗೇನು ಅಪಾಟಿಯೇ ಪಿಟಿಗಿನ ಪಾಟಿ ರೋಡೆರಿಂಗ ಗೋಲ್ಡನ್ ಸ್ಪ್ಯಾರೋ ಎನ್ ಮನಸ್ಸಿಲ ಯಾರೋ, ನೀಲಾದ ಲೈಫ್ ತುಂಬ ಸಾರೋ, ಮಾಸ್ಟರ್ ಸಾರೋ ನಿನ್ನ ಪಯ್ಯಂದ ಹೀರೋ, ಸಿಂಗಿಂಗ್ ಡ್ಯಾನ್ಸ್ ಬೇರೆ ಯಾರೋ.